ಪದ್ಮಶ್ರೀ ಪುರಸ್ಕೃತ ಸುಕ್ರಿ ಬೊಮ್ಮಗೌಡರ ಮನೆಗೆ ಭೇಟಿ ನೀಡಿ ಆಶೀರ್ವಾದ ಪಡೆದ ಅಂಜಲಿ ನಿಂಬಾಳ್ಕರ್. ಅಂಕೋಲಾ ತಾಲೂಕಿನ ಬಡಗೇರಿ ಗ್ರಾಮದಲ್ಲಿರುವ ಹಾಲಕ್ಕಿ ಜಾನಪದ ಕೋಗಿಲೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಸುಕ್ರಿಗೌಡರ ಮನೆಗೆ ಕೆನರಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಭೇಟಿ ನೀಡಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಸುಕ್ರಿಗೌಡ ಅವರು ಚುನಾವಣೆಯಲ್ಲಿ ಗೆದ್ದು ಬರುವಂತೆ ಅಂಜಲಿ ತಾಯಿ ಅವರಿಗೆ ಜಾನಪದ ಹಾಡು ಹೇಳಿ ಹರಸಿ ಹಾರೈಸಿದರು.
ಮಾದೇವರಾಯತ್ತಾನೆ ಮದಾರುಟ್ಟಿನೋ ಮಾದೇವರಾಯತ್ತಾನೆ ಮೊದಲೇ ಹುಟ್ಟಿ ಕಂಡೆ ಸ್ವಾಮಿ ಭೂಮಿಯೆಲ್ಲ ಪಡೆದರು. ಸ್ವಾಮಿ ಭೂಮಿಯೆಲ್ಲ ಪಡೆದ ಮಾದೇವರಾಯೋ ಅಂಜಿಗನದ ಹಕ್ಕಿ ಪಡೀದೆಯೋ. ಅಂಜಿಗನೊಂದಕ್ಕೆ ಪಡೆದೆ ಮಾದೇವರಾಯೋ ಮೊಟ್ಟೆ ಲಕುದಿನವೇ ಬರಬಹುದು. ಮೊಟ್ಟೆ ಲಕುದಿನೇ ಬರುತ್ತದೆ ಅಂಜಿಗನಕ್ಕೆ ಮರವೇ ಮಡ್ಗಿಗೋಳೆ ಗೆರೋಚಿದೋ. ಮಡವೆ ಮಡ್ಗಿಗೊಳೆ ಗೆರ್ಚಿದೆ ಅಂಜಿಗನಕ್ಕೆ ಜಗ್ಗೆ ಜಿಗಗೋಳೆ ಗೆರೋಚಿದೋ. ಜಗ್ಗೆ ಜಿಗಗೊಳೆ ಗೆರ್ಚಿದೆ ಅಂಜಿಗನಕ್ಕೆ ಜಗ್ಗೆ ಜಿಗಗೋಳೆ ಸಿಕ್ಕನೆಲು. ಜಗ್ಗೆ ಜಿಗಗೊಳೆ ಚಿಕ್ಕನೆಲ ಅಂಜಿಗನಕ್ಕೆ ಹರಾನಂದೋ ಶಿವಾನಂದೋ ಹರಾನಂದ ಶಿವಾನಂದೋ ಅಂಜಿಗ.
ಈ ಸಂದರ್ಭದಲ್ಲಿ ಅವರೊಂದಿಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸಾಯಿ ಗಾಂವ್ಕರ್, ಬಾವಿಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾ ನಾಯ್ಕ್ ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.